ಆಗಿದ್ದೇವೆ. ನನ್ನ ಹೆಸರು ಸೀತಾರಾಮಾಚಾರ್ಯ ಕಟ್ಟಿ ಅಂತ ಹೇಳಿ.
ಇಲ್ಲ ಇಲ್ಲ, ಸಾಕು.
ನಾವು ಸುಮಾರು ವರ್ಷ ನನ್ನ ಇದ್ರೊಳಗೆ 50 ವರ್ಷ ನಾನು ಪೂಜೆ ಮಾಡ್ತಾ ಇದ್ದೀನಿ.
ಅಲ್ಲ, ಇದು ಒಂದು ಯಕ್ಷ ಪ್ರಶ್ನೆ ಆಗೈತೆ ಅಂತೀರ, ನಿಮಗೆ ಗೊತ್ತಾಗಿಲ್ಲ.
ಅಲ್ಲ, ಮೇಲ್ಗಡೆಯಿಂದ ಮನುಷ್ಯಾಕಾರ
50 ವರ್ಷದಿಂದ ನಾನು ಪೂಜೆ ಮಾಡ್ತಾ ಇದ್ದೀನಿ. ಸಣ್ಣಂದಿರ್ತಾರೆ ಇವತ್ತಿನವರೆಗೂ ಪೂಜೆ ಮಾಡ್ತಾ ಇದ್ದೀನಿ.
ಹೌದಲ್ಲ?
ವಿಶೇಷವಾಗಿ ಈ ಸನ್ನಿಧಾನ ಯಾವುದಂದ್ರೆ ತಿರುಪತಿ ಯಂಕಪ್ಪ ಇಲ್ಲೇ ಬಂದು ನೆಲೆಸ್ಯಾನ, ತಿರುಪತಿ ಯಂಕಪ್ಪ ನೆಲೆಸ್ಯಾನ. ನಮ್ಮ ಊರಿನ ಜನ ಎಲ್ಲರೂ ಆತನ ಭಕ್ತರು. ಬೇರೆ ದೇವಸ್ಥಾನನೇ ಇಲ್ಲ ಇಲ್ಲಿ. ನಮ್ಮಲ್ಲಿ ಇದೇ ಒಂದೇ ದೇವಸ್ಥಾನ, ರಾಮೇನಹಳ್ಳಿ ಊರೊಳಗೆ ಒಂದೇ ದೇವಸ್ಥಾನ. ಪ್ರತಿಯೊಬ್ಬರು ಇಲ್ಲಿ ಅದನ್ನು ನಡ್ಕೋತಾರೆ, ಭಕ್ತಿಯಿಂದ ನಡ್ಕೋತಾರೆ. ನಾವು ಬೆಳಗ್ಗೆ ಸರಿಯಾಗಿ ಬೆಳಗ್ಗೆ ದಿನ 5 ಗಂಟೆಯಿಂದ 7 ಗಂಟೆ 8 ಗಂಟೆವರೆಗೆ ಪೂಜಾ ಕೈಂಕರ್ಯ ಮಾಡ್ತಾ ಇದ್ದೀವಿ. ಅವರಿಗೆ ಅಭಿಷೇಕ, ನಿರ್ಮಾಲ್ಯ ಅಂತ ಹೇಳಿ ನೈವೇದ್ಯ ಮತ್ತು ಪಂಚಾಮೃತ ಅಭಿಷೇಕ ಈ ಥರ, ಆಮೇಲೆ ಅಲಂಕಾರ ಪ್ರತಿನಿತ್ಯ ಇಷ್ಟು ಅಲಂಕಾರ ಮಾಡ್ತಾ ಇದ್ವಿ. ಮಾಡಿಕೊಂಡು ಜನ ಬರ್ತಾರೆ, ಭಕ್ತರು ನಮಸ್ಕಾರ ಮಾಡಲಿಕ್ಕೆ. ಈ ರೀತಿಯಾಗಿ ಪ್ರತಿನಿತ್ಯ ನಾವು ನಡ್ಸ್ಕೊಂಡು ಹೋಗಿವಿ. ಏನು ವಿಶೇಷತೆ ಅಂತಂದರೆ, ಮೂಲತಃ ಪರಮಾತ್ಮ ಭೂಮಿಯಿಂದನೇ ಉದ್ಭವ ಅಥವಾ ಕಾಲಾಂತರದಲ್ಲಿ ಭೂಮಿಯಲ್ಲಿ ಅಡಗಿ ಹೋಗಿದ್ದಂಥ ದೇವರು ಮತ್ತು ಉದ್ಭವ ಆಗ್ಯಾನ. ಅದು ಆ ಉದ್ಭವ ಆದಮೇಲೆ ನಮ್ಮ ಪೂರ್ವಜರಾಗಿರ್ತಕ್ಕಂಥ ನಾಡಗೌಡರಿಗೆ ಇದರ ಗೋಚರ ಆಯಿತು. ಆಮೇಲೆ ಮುಂಡ್ರಿಗೆ ಮಡ್ಡಾಯ ಭೀಮರಾಯರು, ಮಂಡಗೆ ಭೀಮರಾಯರು ಅಂತ ಆಗಿ ಹೋಗಿರ್ತಕ್ಕಂಥ ಮಹನೀಯರು ಇವರೆಲ್ಲ ಈ ದೇವಸ್ಥಾನವನ್ನು ನಿರ್ಮಾಣ ಮಾಡಿದರು ಅಂತ ನಮ್ಮ ಪ್ರತಿ ನಮ್ಮ ಹಿರಿಯರು, ನಮ್ಮ ಪೂರ್ವಜರು ನಮಗೆ ಹೇಳಿದ್ದಾರೆ. ನಮಗಿಲ್ಲೆಲ್ಲ ಆಸ್ತಿ ಹಾಕಿಕೊಟ್ಟಿದ್ದಾರೆ. ಆ ಭೋಗ ಮಾಡೋದು ಮತ್ತು ಪೂಜೆ ಮಾಡೋದು, ಬೇರೆ ಯಾವ ಪಗಾರ ಆಗಲಿ ಮತ್ತೆ ಆಗಲಿ ಯಾವುದಕ್ಕೂ ಸಹ ನಮಗಿಲ್ಲ. ಸರ್ಕಾರದಿಂದಲೂ ಯಾವ ಥರದ ನಾವು ಅಪೇಕ್ಷೆ ಮಾಡಿಲ್ಲ. ಯಾವುದು ಧನ ಸಹಾಯ ಆಗಲಿ ಯಾವುದು ನಮಗೆ ಇಲ್ಲ, ನಾವು ಕೇಳಂಗಿಲ್ಲ, ಅಪೇಕ್ಷೆ ಇಲ್ಲ. ದೇವರು ನಮ್ಮ ಇದಕ್ಕೆ ಕೊಡ್ತಾನೆ ಆ ಥರ.
ಆಮೇಲೆ ಇನ್ನೊಂದು ಸರ್,
ಅಂದರೆ ಈ ಥರ ಮೂರ್ತಿ ಬೇರೆ ಕಡೆ ಎಲ್ಲೂ ಇಲ್ಲ. ಯಾಕಂತಂದರೆ ಕೆತ್ತಿದ ಮೂರ್ತಿ ಬೇರೆಯೇ ಇರ್ತದೆ. ಇದು ಏನು ಕೆತ್ತಿದಂಥ ಮೂರ್ತಿ ಅಲ್ಲ, ಇದು ಒಂದೇ ಶಿಲ, ಏಕಶಿಲದರಲ್ಲೇ ಈತ ನಿಂತುಕೊಂಡಿದ್ದಾನೆ. ವಿಶೇಷವಾಗಿ ಶಂಖಚಕ್ರ, ಎರಡು ಕೈಯಲ್ಲಿ ಶಂಖಚಕ್ರವನ್ನು ಹಿಡಿದಿದ್ದಾನೆ. ಮೇಲೆ ನರಸಿಂಹದೇವರಿದ್ದಾರೆ. ವಿಶೇಷವಾಗಿ ಮೇಲೆ ತಲೆಯ ಮೇಲೆ ನರಸಿಂಹದೇವರಿದ್ದಾನೆ. ಕೈಯನ್ನು ಕೆಳಗಡೆ ಅಭಯಹಸ್ತ ಅಂತಾರೆ. ಈ ಥರ ಅಭಯಹಸ್ತವನ್ನು ಮಾಡಿದ್ದಾನೆ. ಒಂದು ಕೈಯನ್ನು ಟೊಂಕದ ಮೇಲೆ ಇಟ್ಕೊಂಡು ಈ ಭಂಗಿ, ಮೂರ್ತಿಯ ಭಂಗಿ ಈ ಥರ ಇರೋದ್ರಿಂದ ವಿಶೇಷವಾಗಿ ಲಕ್ಷಣವಾಗಿದ್ದಂತ ಕಾಣಲಿಕ್ಕೆ. ಆದರೆ ಈಗ ಅಲಂಕಾರ ಮಾಡಿವಲ್ಲ, ಜಾಸ್ತಿ ನಿಮಗೆ ಅದು ಕಾಣಂಗಿಲ್ಲ. ನಾವು ಪೂಜೆ ಮಾಡೋ ಮುಂದಾದರೆ ಸರಿಯಾಗಿ ನಿಮಗೆ ಅದು ಕಾಣ್ತೈತಿ. ಅದು ಒಳ್ಳೆಯ ಇದಾದ. ಆಮೇಲೆ ದಿವಸ ದೀಪ ಇಡ್ತೀವಿ. ಆಮೇಲೆ ಎಲ್ಲ ಜನರಿಗೆ ಪ್ರಸಾದ ವಿತರಣೆ ಆದ ರಥೋತ್ಸವ ಮಾಡ್ತಾ ಇದ್ದೀವಿ. 3 ದಿವಸ ರಥೋತ್ಸವ, ಕೊನೆಯ 3 ದಿನ ರಥೋತ್ಸವ. ಇಡೀ ಊರು ಜನ ಎಲ್ಲ ಇಲ್ಲಿ ಬರ್ತಾರೆ. ಮುಂಡ್ರಿಗಿಂದನೇ ಎಲ್ಲ ಜನ ಇಲ್ಲ. ಆಮೇಲೆ ಶಮಿ ಪೂಜಾ ಅಂತ ಮಾಡ್ತೀವಿ ಕೊನೆಯ ದಿನ. ರಥೋತ್ಸವ ಮತ್ತು ಶಮಿ ಪೂಜಾ. ಶಮಿ ಪೂಜೆ ಒಳಗೆ ದೇವರಲ್ಲಿ ಕೂರಿಸಿ ಆ ಬನ್ನಿ ಗಿಡ ಅಂತ ಏನಿದೆ ಅಲ್ಲ, ಬನ್ನಿ ಗಿಡ ಕೂರಿಸಿ ಶಮಿ ಪೂಜೆ ಮಾಡಿ ಆ ಒಂದು ನಮ್ಮಲ್ಲಿ ಸಂಪ್ರದಾಯ ಏನಂದರೆ, ಖಡ್ಗದಿಂದ ಆ ಶಮಿ, ಶಮಿ ಅಂದರೆ ಬನ್ನಿ ಗಿಡ, ಬನ್ನಿ ಪತ್ರಿಯನ್ನು ಖಡ್ಗದಿಂದ ಕತ್ತರಿಸಿ ಅದಕ್ಕೆ ಏರಿಸೋದು ಒಂದು ಸಂಪ್ರದಾಯ. ಅವತ್ತು ಎಂದಂದ್ರೆ ದಸರಾ ದಿವಸ, ವಿಜಯದಶಮಿ ಅಂತಾರೆ ಅದಕ್ಕೆ. ವಿಜಯದಶಮಿ ದಿವಸ ಸಾಯಂಕಾಲ ಈ ಥರ ಒಂದು ವಿಶೇಷ ಪೂಜೆ. ಎಲ್ಲ ಮುಂಡರಗಿಯ ಬಾಂಧವರೆಲ್ಲ ಇಲ್ಲಿ ಬಂದು ಸೇರ್ತಾರೆ, ಭಾಳ ಜನ ಸೇರ್ತಾರೆ, 200-300 ಜನ ಸೇರ್ತಾರೆ.